ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Divya parampara ಚಾನಲ್ಗೆ ಸ್ವಾಗತ. ನಾವಿವತ್ತು ಬಂದಿರುವಂತಹ ದೇವಸ್ಥಾನ ಕನಕಪುರದಲ್ಲಿರುವಂತಹ ಪ್ರತಿಯೊಬ್ಬರಿಗೂ ಇಷ್ಟ ದೇವತೆಯಾಗಿ ನೆಲೆಸಿರುವಂತಹ ಕಬ್ಬಾಳು ಅನ್ನೋ ಕ್ಷೇತ್ರಕ್ಕೆ ಬಂದಿರುವೆ. ಇಲ್ಲಿಯ ದೇವಿ ಕಬ್ಬಾಳಮ್ಮ ಅಂತಲೇ ಹೆಸರುವಾಸಿಯಾಗಿರುವಂತಹ ಅತ್ಯಂತ ಶಕ್ತಿಯುತವಾದ ದೇವಿ ಅಂತಲೇ ಸಹ ಹೇಳ್ಬಹುದು. ಇದು ಪ್ರತಿಯೊಬ್ಬರ ಮನೆಯ ದೇವರ ದೇವಿಯಾಗಿದೆ. ಮತ್ತು ಇದು ಇಷ್ಟ ದೇವತೆಯಾಗಿಯೂ ಸಹ ಪ್ರತಿಯೊಬ್ಬರಲ್ಲಿಯೂ ತುಂಬಾ ಅದರದೇ ಆದಂತಹ ಶಕ್ತಿಯುತವಾದ ದೇವಿ ಅಂತಲೇ ಪ್ರಸಿದ್ಧವಾಗಿದೆ. ಈ ದೇವಸ್ಥಾನದ ವಿಶೇಷತೆ ಅಂದರೆ ಇವಾಗ ನೋಡ್ತಾ ಇರುವಂತಹ ಬೇಲದ ಕಾಯನ್ನು ಇಳಿ ತೆಗೆದು ಹೊಡೆಯೋದೇ ಇಲ್ಲಿಯ ವಿಶೇಷತೆ. ಈ ವಿಶೇಷತೆ ಏನು ಅಂತ ಅಂದರೆ ಈ ದೇವಸ್ಥಾನ ಸುಮಾರು 200 ವರ್ಷಗಳ ಇತಿಹಾಸವನ್ನು ಹೊಂದಿದೆ ಅಂತ ಹೇಳಬಹುದು. ಬ್ರಿಟಿಷರ ಕಾಲದಿಂದಲಿರುವಂತಹ ಕಬ್ಬಾಳು ಕೋಟೆ ಸಹ ಇಲ್ಲಿ ಇದೆ, ನೀವು ನೋಡಬಹುದು. ಬೇಕಾದ್ರೆ ಟ್ರೆಕ್ಕಿಂಗ್ ಸಹ ಹೋಗ್ಬೋದು ಇಲ್ಲಿ. ಮತ್ತು ಇಲ್ಲಿ ನಡೆಯುವಂತಹ ಪ್ರತಿಯೊಂದು ಜಾತ್ರೆ ಆಗಿರಬಹುದು, ಮತ್ತು ಪ್ರತಿಯೊಂದು ಪೂಜೆ ಆಗಿರಬಹುದು, ಅದರದೇ ಆದಂತಹ ವಿಶೇಷತೆಗಳನ್ನು ಒಳಗೊಂಡಿದೆ. ಈ ದೇವಸ್ಥಾನದಲ್ಲಿ ಬೇಲದ ಕಾಯಿ ಏನಕ್ಕೆ ಹೊಡಿತಾರೆ ಅಂತ ಅಂದರೆ, ಹಿಂದೆ ಗೌಡರ ಮನೆಯಲ್ಲಿ ಕುರಿ ಕಾಯೋಕೆ ಹೋದಾಗ ಪ್ರತಿಯೊಂದು ಕುರಿಗಳನ್ನು ಪ್ರತಿದಿನವೂ ಬಂದು ಹುಲಿ ತಿನ್ಕೊಂಡು ಹೋಗ್ತಾ ಇತ್ತಂತೆ. ಇದನ್ನು ಸಹಿಸೋಕ್ಕಾಗದೆ ಆ ಕುರಿ ಕಾಯೋ ಹುಡುಗರುಗಳು ತಾಯಿಯಲ್ಲಿ ಹರಕೆ ಕಟ್ಕೊಂಡ್ರಂತೆ, ಇನ್ಯಾವತ್ತೂ ಈ ಹುಲಿ ಬಂದು ಈ ಕುರಿಗಳನ್ನ ತಿಂದೇ ಹೋದರೆ ನಾವು ನಿನಗೆ 101 ಬೇಲದ ಕಾಯನ್ನು ಹೊಡಿತೀವಿ ಅಂತ. ಹರಕೆಯಾದ ಮರು ದಿನವೇ ಒಂದು ಹುಲಿಯು ಪವಾಡ ಸದೃಶ್ಯದಂತೆ ಆ ಕುರಿಗಳನ್ನು ತಿಂದೇ ಎಲ್ಲ ಹುಲಿಗಳು ಹೋಯ್ತಂತೆ. ಇದನ್ನು ನೋಡಿದಂತಹ ಅಲ್ಲಿಯ ಕುರಿ ಕಾಯೋ ಹುಡುಗರುಗಳು ತಕ್ಷಣದಲ್ಲೇ ಅಲ್ಲೇ ಇದ್ದಂತಹ ಬೇಲದ ಕಾಯಿಗಳನ್ನ ತಂದು ತಾಯಿಯ ಪವಾಡದ ಬಗ್ಗೆ ಎಲ್ಲ ಜನಗಳಿಗೂ ಹೇಳಿ ಅಲ್ಲಿ ಹೊಡೆಯೋಕ್ಕೆ ಶುರು ಮಾಡಿದ್ರಂತೆ. ಇದೇ ಪ್ರತೀತಿ ಅಲ್ಲಿಂದ ಶುರುವಾದ ಪ್ರತೀತಿ ಇಂದಿಗೂ ನಡ್ಕೊಂಡು ಬರ್ತಾ ಇರೋದು ಇಲ್ಲಿಯ ವಿಶೇಷತೆ. ಮತ್ತು ಈ ದೇವಸ್ಥಾನದ ವಿಶೇಷತೆ ಅಂತ ಅಂದರೆ ಇತ್ತೀಚೆಗೆ ಈ ದೇವಸ್ಥಾನದ ಗೋಪುರಗಳ ಜೀರ್ಣೋದ್ಧಾರಗಳು ಸಹ ಆಗಿದೆ. ಮತ್ತು ದೇವಸ್ಥಾನಗಳು ತುಂಬಾ ಚೆನ್ನಾಗಿ ಅದ್ಭುತವಾಗಿ ಕೆಲಸ ಕಾರ್ಯಗಳು ತುಂಬಾ ಚೆನ್ನಾಗಿ ನಡೆದಿದೆ ಅಂತ ಸಹ ಹೇಳಬಹುದು. ದೇವಸ್ಥಾನದ ಪ್ರತಿಯೊಂದು ಗೋಪುರಗಳಾಗಿರಬಹುದು, ಮತ್ತು ತಡೆ ಒಡೆಯೋ ಜಾಗ ಆಗಿರಬಹುದು. ಮತ್ತು ಇಲ್ಲಿಯ ವಿಶೇಷತೆ ಅಂದರೆ ತಡೆ ಒಡೆಯೋ ಜಾಗ. ಈ ಜಾಗ ಪ್ರತಿ ಶುಕ್ರವಾರ ಅಮಾವಾಸ್ಯೆ ಈ ಗ್ರಾಮ ದೇವತೆ ಅಂತಲೂ ಸಹ ಕರೀತಾರೆ. ಈ ದೇವಿಯ ವಿಶೇಷತೆ ಅಂತಂದರೆ ಪ್ರತಿಯೊಬ್ಬರೂ ಸಹ ಎಷ್ಟು ಅದ್ಭುತವಾದಂತಹ ಕತೆಗಳು ಇದೆ ಅಂತ ಹೇಳಿದ್ರೆ ಅಷ್ಟು ಅದ್ಭುತವಾದಂತಹ ಕತೆ ಇದೆ. ಬ್ರಿಟಿಷರ ಕಾಲದಲ್ಲಿ ನಡೆದಂತಹ ಒಂದು ಘಟನೆ ಹೇಳ್ತೀವಿ ಅಂತ ಅಂದರೆ ಕೇಳಿ.
ಘಟನೆ ಅಂದರೆ ತಪ್ಪಾಗಲ್ಲ. ಬ್ರಿಟಿಷರ ಕಾಲದಲ್ಲಿ ಪ್ರತಿಯೊಬ್ಬರೂ ಸಹ ಅವರವರ ಹೇಳಿದ ಮಾತಿಗೆ ತಕ್ಕಂತೆ ನಡೆದುಕೊಳ್ಳಿಲ್ಲ ಅಂತ ಅಂದರೆ ಅವರನ್ನು ಬೆಟ್ಟದಿಂದ ಪ್ರತಿಯೊಬ್ಬರನ್ನು ತಳ್ಳಿ ಸಾಯಿಸುವಂತಹ ಕತೆಗಳು ನಡೀತಾ ಇತ್ತು. ಅಂತಹ ಸಂದರ್ಭದಲ್ಲಿ ಕಬ್ಬಾಳಮ್ಮ ತಾಯಿಯ ಅತ್ಯಂತ ಭಕ್ತನಾಗಿದ್ದಂತಹ ಒಬ್ಬ ವ್ಯಕ್ತಿನ ತಳ್ಳಿ ಸಾಯಿಸೋದಕ್ಕೆ ನೋಡ್ತಾರೆ. ಅದು ಪವಾಡ ಸದೃಶ್ಯದಂತೆ ಆ ವ್ಯಕ್ತಿಯು ತಾಯಿಯನ್ನು ನೆನೆದು ನೆಲಕ್ಕೆ ತಳ್ಳಿದಾಗ ಮೇಲಿಂದ ಬಿದ್ದ ವ್ಯಕ್ತಿ ಜೀವಂತವಾಗಿ ಉಳಿಯುತ್ತಾನೆ. ಅಂತಹ ಸಂದರ್ಭದಲ್ಲಿ ತಾಯಿಗೆ ಹರಕೆಯನ್ನು ಕಟ್ಟಿರ್ತಾನೆ. ಆ ವ್ಯಕ್ತಿ ಎರಡು
ಕಿರೀಟವನ್ನು ಮಾಡಿಸಿ ತಾಯಿಗೆ ಅರ್ಪಣೆ ಮಾಡ್ತೀನಿ ಅಂತ ಇಂದಿಗೂ ಸಹ ಆ ಕಿರೀಟವನ್ನು ಹಾಕಿ ಪೂಜೆ ಸಲ್ಲಿಸುವ ವಿಶೇಷತೆ ಇಂದಿಗೂ ನಡೆಯುತ್ತದೆ. ಮತ್ತು ಇವಾಗ ನೋಡ್ತಾ ಇದ್ದೀರಲ್ಲ, ಇದೇ ತಡೆ ಹೊಡೆಯುವಂತಹ ಜಾಗ. ಮತ್ತು ಈ ಜಾಗ ಬಸವೇಶ್ವರ ಸ್ವಾಮಿಯ ಸನ್ನಿಧಾನ ಇದು. ಈ ದೇವಸ್ಥಾನಕ್ಕೂ ಒಂದು ವಿಶೇಷತೆ ಇದೆ. ಮೊದಲು ತಾಯಿ ಕಬ್ಬಾಳಮ್ಮ ಇಲ್ಲಿ ನೆಲೆಸೋದಕ್ಕೆ ಕಾರಣ ಜಾಗವನ್ನು ಕೊಟ್ಟಿದ್ದು ಬಸವೇಶ್ವರರು ಅನ್ನೋದು ಇಂದಿಗೂ ನಂಬಿಕೆ ಇದೆ. ಈ ಬಸವೇಶ್ವರನ ಇಂದಿಗೂ ಸಹ ಪ್ರತಿಯೊಬ್ಬರು ಮೊದಲನೇ ಪೂಜೆಯ ಆದ್ಯತೆ ಈ ದೇವರಿಗೆ ಇದೆ ಅಂತ ಸಹ ಹೇಳ್ಬೋದು. ನಾವು ಹೋದ ಟೈಮಲ್ಲಿ ನವರಾತ್ರಿ ಆಗಿರೋದ್ರಿಂದ ತುಂಬಾ ಅಲಂಕಾರ ಚೆನ್ನಾಗಿ ಮಾಡಿದರು. ಮತ್ತು ವಿಶೇಷ ದಿನಗಳಲ್ಲೂ ಸಹ ಅಲಂಕಾರಗಳು ತುಂಬಾ ಚೆನ್ನಾಗಿರುತ್ತೆ. ನವರಾತ್ರಿ ವಿಶೇಷದಲ್ಲಿ ಸ್ವಲ್ಪ ತುಂಬಾ ಚೆನ್ನಾಗಿರುತ್ತೆ. ಆಷಾಢ, ನವರಾತ್ರಿ ಮತ್ತು ಅಮಾವಾಸ್ಯೆ, ಶುಕ್ರವಾರ, ಮಂಗಳವಾರ ಅಲಂಕಾರಗಳು ತುಂಬಾ ಚೆನ್ನಾಗಿ ನಡೆಯುತ್ತೆ. ಮತ್ತು ಈ ದೇವಸ್ಥಾನದಲ್ಲಿ ಪ್ರತಿಯೊಬ್ಬರು ಸಹ ಮತ್ತು ಈ ದೇವಿಯ ವಿಶೇಷತೆ ಏನಂತ ಅಂದರೆ ಪ್ರತಿಯೊಬ್ಬರು ಸಹ ತಂಬಿಟ್ಟಿನ ಆರತಿ, ಬೆಲ್ಲದ ಆರತಿ ಮತ್ತು ನಿಂಬೆಹಣ್ಣಿನ ಆರತಿ ಆಷಾಢ ಮಾಸದಲ್ಲಿ ತುಂಬಾ ವಿಶೇಷತೆ ಅಂತ ಸಹ ಹೇಳ್ಬೋದು. ಅಂತಹ ದಿನಗಳಲ್ಲಿ ಸಾವಿರಾರು ಜನ ಬಂದು ಶುಕ್ರವಾರ, ಮಂಗಳವಾರ ದೇವರಿಗೆ ಹಚ್ಚೋದು ಇಲ್ಲಿಯ ವಿಶೇಷತೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಸಿಡಿ ಜಾತ್ರೆ ಅಂತಲೂ ಸಹ ನಡೆಯುತ್ತೆ. ಇದು ತುಂಬಾ ಫೇಮಸ್ ಆಗಿರುವಂತಹ ಜಾತ್ರೆ. ಇದಕ್ಕೆ ಲಕ್ಷಾಂತರ ಜನ ಬಂದು ಇಲ್ಲಿ ಸೇರೋದು ಇಲ್ಲಿಯ ವಿಶೇಷತೆ. ಮತ್ತು ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.